ನಮಸ್ಕಾರ ಸ್ನೇಹಿತರೆ, welcome to Chandu ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನವೀನ್ ಮಂಜುನಾಥ್. ನೀವು ಲಾಸ್ಟ್ ವಿಡಿಯೋದಲ್ಲಿ ಶಿವಗಂಗೆ ಬಗ್ಗೆ ನೋಡಿದ್ರಿ. ಇವತ್ತು ಇತಿಹಾಸ ಇರುವಂಥ ಶಿವಗಂಗೆ ನೋಡಾದ್ಮೇಲೆ ಇತಿಹಾಸ ಇರುವಂತಹ ಒಂದು ರಾಮನಗರವನ್ನ ಜಿಲ್ಲೆಗೆ ಹೋಗ್ತಾ ಇದ್ವಿ. ರಾಮನಗರದನ್ನು ತೋರಿಸ್ಬೇಕು ಅಂತ ಒಂದು ಹಂಬಲ ಇದೆ. ರಾಮನಗರಕ್ಕೆ ತುಂಬಾ ಒಂದು ಇತಿಹಾಸ ಇದೆ. ತುಂಬಾ ಹಿಂದೆ ಏನು ಏಳು ಸಾವಿರ ವರ್ಷಗಳ ಹಿಂದೆ ಏನು ಆ ರಾಮದ ಇದ್ರು, ರಾಮ ಲಕ್ಷ್ಮಣ ಸೀತೆ ಈ ಒಂದು ಬೆಟ್ಟದಲ್ಲಿ ಬಂದಿದ್ರು. ಇಲ್ಲಿಯ ಒಂದು ವನವಾಸದಲ್ಲಿದ್ದಾಗ ಇಲ್ಲಿಯ ಅದ್ಭು ಇಲ್ಲಿಯ ಒಂದು ವಾತಾವರಣದಲ್ಲಿ ಸ್ವಲ್ಪ ದಿನಗಳ ಕಾಲ ಕಳೆದಿದ್ರು ಅಂತ ಹೇಳಿ ಕೆಲವೊಂದು ಕತೆಗಳಿದೆ. ಸೊ ಈ ಕತೆಗಳನ್ನ ಈಗ ರಾಮನಗರ ಅಂತ ಹೇಳಿದ್ರೆ ಇವತ್ತು ನೆನ್ನೆ ಇಟ್ಟಿದ್ದಲ್ಲ. ಸೊ ಮೊದಲು ಈ ರಾಮನಗರಕ್ಕೆ ಹಲವು ಬದಲಾವಣೆಗಳಾಗಿದ್ದಾವೆ, ಹಲವು ಹೆಸರುಗಳು ಬಂದಿದೆ. ಆ ರಾಮ ವನವಾಸಕ್ಕೆ ಬಂದಾದ್ಮೇಲೆ ವನವಾಸ ಎಲ್ಲ ಮುಗಿಸಿ ನಂತರ ಅಯೋಧ್ಯಕ್ಕೆ ಹೋದಾದ್ಮೇಲೆ ಅಯೋಧ್ಯೆಯಲ್ಲಿ ರಾಮನ ಪಟ್ಟಾಭಿಷೇಕ ಆಗುತ್ತೆ. ಸೊ ಪಟ್ಟಾಭಿಷೇಕ ಆದಾಗ ಆ ಈ ಏನು ಇಲ್ಲಿ ಸುಗ್ರೀವ ಏನಿರ್ತಾನೆ ಈ ಪಟ್ಟಾಭಿಷೇಕಕ್ಕೆ ಹೋಗಿರ್ತಾನೆ. ಸೊ ಈ ಪಟ್ಟಾಭಿಷೇಕಕ್ಕೆ ಹೋದಾಗ ಅಲ್ಲಿ ಪಟ್ಟಾಭಿಷೇಕ ವೈಭವವನ್ನ ನೋಡ್ತಾನೆ. ಅಲ್ಲಿ ವೈಭವವನ್ನ ನೋಡಾದ್ಮೇಲೆ ತನ್ನ ಪ್ರಜೆಗಳಿಗೆ ಆ ಒಂದು ಆ ವೈಭವವನ್ನ ತೋರಿಸ್ಬೇಕು ಅಂತ ಹೇಳಿ ಅಲ್ಲಿಂದ ಆ ಒಂದು ರಾಮ ಲಕ್ಷ್ಮಣ ಸೀತೆ ಹನುಮಂತ ಇರುವಂತಹ ಒಂದು ಪಟ್ಟಾಭಿಷೇಕ ಆದಂತಹ ಒಂದು ಚಿತ್ರಣವನ್ನ ಒಂದು ಕಲ್ಲಿನಲ್ಲಿ ಕಿತ್ಕೊಂಡು ಈ ಜಾಗಕ್ಕೆ ಬರ್ತಾನೆ. ಬೆಟ್ಟಕ್ಕೆ ಬಂದಾಗ ಈ ಬೆಟ್ಟದಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಸಂಹಾರ ಮಾಡ್ಬೇಕಾಗಿ ಬರುತ್ತೆ. ಆ ಯಾರು ಸುಗ್ರೀವ. ಸುಗ್ರೀವ ಮಾಡಕ್ ಬಂದಾಗ ಈ ಒಂದು ಏನು ಏನು ಪಟ್ಟಾಭಿಷೇಕಕ್ಕೆ ಹೋದಾಗ ತನ್ನ ಆ ಕಶ್ಕಿಂದ ಪ್ರಜೆಗಳಿಗೆ ತೋರಿಸ್ಬೇಕು ಅಂತ ಏನ್ ಬಂದಿದ್ದ. ಸೊ ಆವಾಗೆ ಏನಾಗುತ್ತೆ, ಆ ಯುದ್ಧ ಮಾಡಕ್ಕೆ ಹೋದಾಗ ಆ ಒಂದು ರಾ ರಾಮನ ಮೂರ್ತಿಯನ್ನ ಈ ಬೆಟ್ಟದ ಮೇಲೆ ಇಡ್ತಾರೆ. ಸೊ ಈ ಬೆಟ್ಟದ ಮೇಲೆ ಇಟ್ಟಾಗ ಈ ಬೆಟ್ಟದಲ್ಲಿ ಆ ಯುದ್ಧ ಎಲ್ಲ ಮುಗಿಯುತ್ತೆ. ಕೊನೆಗೆ ಆ ಮೂರ್ತಿಯನ್ನ ಎತ್ಕೊಂಡು ವಾಪಸ್ ಕಶ್ಕಿಂದಕ್ಕೆ ಹೋಗ್ಬೇಕು ಅಂತ ಹೇಳಿ ಸು ಏನ್ ಮಾಡ್ತಾನೆ ಸುಗ್ರೀವ ಎತ್ತಕ್ಕಂತ ಹೋಗ್ತಾನೆ. ಅದು ಬರೋದಿಲ್ಲ. ಒಂದು ಆ ಒಂದು ಶಬ್ದ ಬರುತ್ತೆ, ನಾನು ಇಲ್ಲೇ ನಿಲ್ಲಿಸ್ತೀನಿ, ನೀನು ಯಾವುದೇ ಕಾರಣಕ್ಕೂ ತೆಗೆಯೋ ಪ್ರಯತ್ನ ಮಾಡಬೇಡ ಅಂತ. ಸೊ ಅದು ವಾಯ್ಸ್ ಬರುತ್ತೆ. ವಾಯ್ಸ್ ಬಂದಾಗ ಸರಿ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಅಲ್ಲಿಂದ ಆ ಒಂದು ಮೂರ್ತಿಗೆ ಆ ಪಟ್ಟಾಭಿ ರಾಮಚಂದ್ರ ಅಂತೇಳಿ ಹೆಸರಿಟ್ಬಿಟ್ಟು ಇಲ್ಲೇ ಒಂದು ಪ್ರತಿಷ್ಠಾಪನೆ ಮಾಡಿ ಅದ್ದೂರಿಯಾಗಿ ಪೂಜೆ ಪುನಸ್ಕಾರಗಳನ್ನ ಈ ಸುಗ್ರೀವ ಮಾಡ್ತಾನೆ. ಅಲ್ಲಿಂದ ಇಲ್ಲಿವರೆಗೂ ಈ ಒಂದು ಪ್ರದೇಶವನ್ನ ರಾಮನಗರ ಅಂತ ಹೇಳಿ ಪ್ರಚಲಿತಲಾಗ್ತದೆ.
ಹೋಗಿ ಮುಂದೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ರಾಮದೇವ್ ಬೆಟ್ಟಕ್ಕೆ ಬಂದಿದ್ವಿ. ಸೊ ನಮ್ಮ ಜೊತೆ ಸ್ನೇಹಿತರು ಎಂದಿನಂತೆ ಹನುಮಂತಗೌಡರು ನಮ್ಮ ಜೊತೆ ಇದ್ದಾರೆ. ಇವತ್ತು ರಾಮದೇವರ ಬೆಟ್ಟ ತೋರಿಸ್ಬೇಕು ಅಂತೇಳಿ ಅವರು ಕೂಡ ನಮ್ಗೆ ಕರ್ಕೊಂಡ್ಬಂದಿದ್ದಾರೆ. ಭಾಳ ದಿನದ ಆಸೆ ಕೂಡ ನಂದಾಗಿತ್ತು. ಈ ರಾಮನಗರ ಏನಿದೆ ಮೊದಲು ಇದನ್ನ ಕ್ಲೋಸ್ ಪೇಟೆ ಅಂತ ಕರಿತಾ ಇದ್ರು. ಸೊ ಕ್ಲೋಸ್ ಪೇಟೆ ಯಾರು ಅಂತಂದರೆ ಈ ಬ್ಯಾರಿ ಕ್ಲೋಸ್ ಅಂತೇಳಿ ಜನರಲ್ ಆಗಿದ್ರು, ಬ್ರಿಟಿಷ್ ಅಧಿಕಾರಿ ಆಗಿದ್ರು. ಅವರ ಹೆಸರನ್ನ ಸಾವಿರದ ಏಳ್ನೂರರಿಂದ ಎಂಟುನೂರು ಸಾವಿರದ ಎಂಟುನೂರ ಹದಿನೈದರವರೆಗೂ ಇವರು ಇದ್ದರು. ಇದ್ದಾಗ ಅವರು ಅದನ್ನು ರಾಮನಗರ ಅನ್ನೋದನ್ನ ಕ್ಲೋಸ್ ಪೇಟೆ ಅಂತ ಮಾಡಿದ್ರು. ನಂತರ ಬಂದಂತಹ ಕರ್ನಾಟಕದ ಮುಖ್ಯಮಂತ್ರಿ ಕೆಂಗಲ್ ಹನುಮಂತ ಅವರು ಮತ್ತೆ ರಾಮನಗರ ಅಂತ ಮಾಡಿ ಬೆಂಗಳೂರು ಅಂತ ಹೇಳಿ ಮಾಡಬೇಕು ಅಂತ ಹೊರಟಿದ್ದಾರೆ. ನೋಡ್ಬೇಕು, ರಾಮನಗರ ರಾಮನ ಹೆಸರನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇದ್ರು ಕೂಡ ಮತ್ತೆ ರಾಮಂಗೆ ಬರುತ್ತೆ. ಸೊ ಈಗ ಸದ್ಯಕ್ಕೆ ರಾಮನಗರ ಅಂತಿದೆ. ರಾಮನಗರ ಯಾಕೆ ರಾಮನಗರ ಅಂತ ಹೆಸರು ಬಂತು, ಏನು ರಾಮದೇವರು ಬೆಟ್ಟ ಅಂತ ಯಾಕೆ ಬಂತು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಬನ್ನಿ ಮುಂದೆ ಹೋಗೋಣ, ಅಲ್ಲೇನಿದೆ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ಇಲ್ಲಿ ರಾಮದೇವ್ರ ಬೆಟ್ಟ ನೋಡೋಣ ಅಂತ ಬಂದಿದ್ದೀವಿ. ನಮ್ಮ ಫ್ರೆಂಡು ಚಂದ್ರಸುತ ಯೂಟ್ಯೂಬರ್ ನವೀನ್ ಮಂಜುನಾಥ್ ಅವ್ರ ಜೊತೆ ಬಂದಿದ್ದೀನಿ. ಇದು ರಾಮದೇವ್ರ ಬೆಟ್ಟ ಮೊದಲಿಂದನೂ ಇದೆ. ನಮಗೆ ಅಯೋಧ್ಯೆ ರಾಮ ದೇವಸ್ಥಾನ ಅದು ಓಪನ್ ಆದಮೇಲೆ ರಾಮನ ದೇವಸ್ಥಾನ ಎಲ್ಲೆಲ್ಲಿದೆ ಅಂತ ನೋಡೋಣ ಅಂತ ಒಂದು ಇದಾಗಿರೋದು. ಅದು ತುಂಬ ಇದು ಪ್ರಸಿದ್ಧವಾದ ಹಳೆಯದು, ನೋಡಲಿಕ್ಕೆ ಈಸಿಯಾಗಿ ಬರ್ಬೋದು, ಎಲ್ಲ ಹೋಗ್ಬೋದು, ಚೆನ್ನಾಗಿದೆ. ಎಲ್ಲರೂ ಒಂದು ಒಮ್ಮೆ ಇಲ್ಲಿ ಒಂದ್ಸಲಿ ಭೇಟಿ ಕೊಡಬೇಕು. ಇಲ್ಲಿ Sholay ಫಿಲಮ್ ಶೂಟಿಂಗು ಇಲ್ಲೇ ಆಗಿರೋದು ಹಿಂದೆ.
ಸ್ನೇಹಿತರೆ, ರಾಮದೇವ ಬೆಟ್ಟ ಸ್ವಲ್ಪ ಎತ್ತರದಲ್ಲೇ ಇದೆ. ಸುಮಾರು ನಾನ್ನೂರು ಮೆಟ್ಟುಗಳ ಸಹ ಹತ್ಕೊಂಡು ಹೋಗಬೇಕು. ಸೊ ನಾವು ಕೂಡ ಹೋದು ತುಂಬ ಬಿಸಿಲಿತ್ತು. ಜೊತೆಗೆ ಇಲ್ಲಿ ಎಂಟ್ರೆನ್ಸ್ ಫೀಸು ಅಂತೇಳಿ ಒಂದು ಇಪ್ಪತ್ತೈದು ರೂಪಾಯಿ ಎಂಟ್ರೆನ್ಸ್ ಫೀಸ್ ಅಂತ ತೊಗೊತಾರೆ. ಮತ್ತು ಕಾರ್ ಪಾರ್ಕಿಂಗು ಅಥವಾ ಟೂ ವೀಲರ್ ಪಾರ್ಕಿಂಗ್ ಸಹ ತೊಗೊತಾರೆ. ಸೊ ತುಂಬ ಜನ ಇಲ್ಲಿ ರಾಮ್ ಭಕ್ತರು ಬರ್ತಾರೆ. ಸ್ನೇಹಿತರೆ ನೋಡಿ, ರಾಮದೇವನ ಬೆಟ್ಟವನ್ನು ಇವತ್ತು ನಮ್ಮ ಜೊತೆ ಹಿಂದಿನಂತೆ ಹನುಮಂತಗೌಡರು ಇದ್ದಾರೆ. ಸೊ ಅವ್ರ ಜೊತೆ ನಾವು ಬರ್ತಾ ಇದ್ದೀವಿ. ನೋಡೋಣ ಹೇಗೆ ಇದೆ, ಎತ್ತರದಲ್ಲಿದೆ, ಬಟ್ ಹೋಗೋಣ. ತುಂಬ ಅದ್ಭುತವಾದ ವಾತಾವರಣ ಈ ಈ ಮೇಲೆ ರಾಮದೇವನ ಬೆಟ್ಟಕ್ಕೆ ಹೋಗೋಕ್ಕೆ. ಸೊ ರಾಮನ ಮೊದಲ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಅದು ಪಟ್ಟಾಭಿಷೇಕ ಆದಮೇಲೆ ಇದ್ದಂತಹ ಒಂದು ದೇವಸ್ಥಾನ ಈ ಒಂದು ರಾಮದೇವ ಬೆಟ್ಟದಲ್ಲಿದೆ. ಸೊ ಇದು ಇಲ್ಲಿ ವಾತಾವರಣಕ್ಕೆ ಮತ್ತೆ ಫೋಟೋಶೂಟಿಗೆ ಆ ಒಂದು ಟ್ರೆಕ್ಕಿಂಗ್ ಮಾಡೋಕ್ಕಂತೂ ಬಹಳ ಅದ್ಭುತವಾದಂಥ ಒಂದು ಫೀಲ್ ಕೊಡುತ್ತೆ. ಸೊ ನಾವು ರಾಮನ ಕುರುಹುಗಳು ಕರ್ನಾಟಕದಲ್ಲಿ ಅಲ್ಲಲ್ಲಿ ಕಾಣ್ಬೋದು. ನೀವು ತುಂಬಾ ಇರುವ ಈ ತರ ಒಂದು ವಾತಾವರಣ ನಮಗೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಸೊ ರಾಮನಗರದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂಥ ಈ ರಾಮದೇವರ ಬೆಟ್ಟಕ್ಕೆ ದಯವಿಟ್ಟು ಬಂದು ನೋಡಿ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಹೊಡೆಯೋದು ಮಾತ್ರ ಮರಿಬೇಡಿ. ಇಲ್ಲಿ ರಾಮದೇವನ ಬೆಟ್ಟ ಬಹಳ ಅದ್ಭುತವಾಗಿದೆ.
ಇಬ್ರೆ ಇಬ್ರೆ.
ಬಾ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಇಂಚರ, ನಾನು ಕುಣಿಗಲಿಂದ ಬಂದಿದ್ದೀನಿ. ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು ರಾಮದೇವ್ರ ಬೆಟ್ಟಕ್ಕೆ. ಎಲ್ಲ ಅಯೋಧ್ಯೆಗೆ ಹೋಗ್ತಿದ್ದಾರೆ, ಸೊ ನಾವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡೋಣ ಫಸ್ಟ್ ಅಂದ್ಬಿಟ್ಟು ಇಲ್ಲಿ ವಿಸಿಟ್ ಮಾಡಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಚಂದ್ರಸುತ್ತ ಯೂಟ್ಯೂಬ್ ಚಾನಲ್ ಅವರು. ಗೈಸ್, ಅವರಿಗೆ sub subscribe, like and support ಮಾಡಿ ಎಲ್ಲರೂ.
ನೀವು ಬೆಟ್ಟವನ್ನು ಹತ್ತಿದ ತಕ್ಷಣನೇ ಬಲಭಾಗದಲ್ಲಿ ಸಿಗೋದೇ ರಾಮನಿಂದ ನಿರ್ಮಿತವಾದ ರಾಮೇಶ್ವರ ದೇವಸ್ಥಾನ. ಸೊ ಇದು ನೋಡ್ಬೋದು. ಸೊ ಮೊದಲು ನಾವು ರಾಮೇಶ್ವರ ದೇವಸ್ಥಾನ ನೋಡೋಕ್ಕಿಂತ ಮೊದಲು ಆ ಪಟ್ಟಾಭಿ ರಾಮಚಂದ್ರ ಏನಿದ್ದಾರೆ ಅಂದ್ರೆ ಸುಗ್ರೀವನಿಂದ ನಿರ್ಮಾಣವಾದಂತಹ ಈ ಪಟ್ಟಾಭಿ ರಾಮಚಂದ್ರ ಸ್ವಾಮಿಯನ್ನ ದರ್ಶನ ಮಾಡೋಣ. ಆ ದರ್ಶನವನ್ನ ಸ್ವಾಮಿ ಹೇಗಿದೆ, ಅಲ್ಲಿಯ ಒಂದು ಅರ್ಚಕರು ಏನ್ ಹೇಳ್ತಾರೆ ನೋಡ್ಬೋದು. ಇಲ್ಲಿ ಅದ್ಭುತವಾದಂತಹ ಒಂದು ಫೀಲ್ ಕೊಡುತ್ತೆ. ಬಹಳ ಕಾಮನ್ ಕೂಲ್ ಆದ ಪ್ರದೇಶವಾದ ಇದು. ಸೊ ಬಹಳ ಅಚ್ಚುಕಟ್ಟಾಗಿ ಈ ಅರಣ್ಯ ಇಲಾಖೆಯವರು ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಪ್ರವಾಸಿಗರು ಸದಾ ಇರ್ತಾರೆ. ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಬಹಳ ಅದ್ಭುತವಾದಂತಹ ಒಂದು ವಾತಾವರಣ ಇದೆ. ತುಂಬಾ ಕಣ್ಣಿಗೆ ಅಂದವನ್ನು ಕೊಡುತ್ತೆ ಮತ್ತೆ ಎಲ್ಲೋ ದೂರ ಹೋದ ಹಾಗೆ ಭಾಸವಾಗ್ತದೆ. ನೀವು ಕೂಡ ಈ ಒಂದು ಪ್ರದೇಶವನ್ನ ಬಂದು ನೋಡ್ಲೇಬೇಕು. ಸೊ ಬನ್ನಿ ನೋಡಿ ಈ ದೇವಸ್ಥಾನ ವಾತಾವರಣವನ್ನ ಹೇಗಿದೆ ಅಂತ ನೋಡೋಣ ಬನ್ನಿ.
ಇದು ಪಟ್ಟಾಭಿರಾಮ ಅಂತ ಹೇಳಿ. ಮತ್ತೆ ದೇವರ ವಿಗ್ರಹ ಬಂದು ಏಕಶಿಲಾಮೂರ್ತಿ. ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿನ ಕೂರಿಸ್ಕೊಂಡಿದ್ದಾರೆ. ಮತ್ತೆ ಬಲಭಾಗದಲ್ಲಿ ಲಕ್ಷ್ಮಣ ದೇವರು, ಪಾದದ ಹತ್ರ ಆಂಜನೇಯ ಸ್ವಾಮಿ. ಈ ನಾಲ್ಕು ವಿಗ್ರಹ ಬಂದು ಒಂದೇ ಕಲ್ಲಿನಲ್ಲೇ ಇರೋದು ತುಂಬಾ ವಿಶೇಷ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಈ ದೇವರ ವಿಗ್ರಹವನ್ನು ಸುಗ್ರೀವ ದೇವರು ಪ್ರತಿಷ್ಠೆ ಮಾಡಿದ್ದಾರೆ ಅನ್ನೋದೊಂದು ಪ್ರತೀತಿ. ಸುಮಾರು ತ್ರೇತಾಯುಗದಲ್ಲಿ ಅಯೋಧ್ಯೆಯಲ್ಲಿ ರಾಮದೇವರಿಗೆ ಪಟ್ಟಾಭಿಷೇಕ ಆಗುತ್ತೆ. ವನವಾಸ ಮುಗಿದ ಮೇಲೆ ಪಟ್ಟಾಭಿಷೇಕ ಆಗುತ್ತೆ. ಅಲ್ಲಿ ಪಟ್ಟಾಭಿಷೇಕ ಆದ ಮೇಲೆ ಅಲ್ಲಿಂದ ಈ ವಿಗ್ರಹನ ಸುಗ್ರೀವ ದೇವರು ಕಿಷ್ಕಿಂದೆಗೆ ತಗೊಂಡು ಹೋಗ್ತಾ ಇರ್ತಾರೆ. ತಗೊಂಡು ಈ ಮಾರ್ಗವಾಗಿ ಹೋಗ್ತಾ ಇರ್ಬೇಕಾದ್ರೆ ಈ ಜಾಗದಲ್ಲಿ ಸೂಕಾಸುರನ ಒಬ್ಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾರೆ. ಅವರು ದಾಳಿ ಮಾಡಿದಾಗ ಅವರು ಈ ಜಾಗದಲ್ಲಿ ವಿಗ್ರಹನ ಇಟ್ಟು ರಾಕ್ಷಸನ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿ ಆದ್ಮೇಲೆ ವಿಗ್ರಹ ಎತ್ಕೊಳ್ಳೋಕೆ ಹೋದಾಗ ವಿಗ್ರಹ ಬರೋದಿಲ್ಲ. ಒಂದು ಅಶರೀರವಾಣಿ ಕೇಳಿ ಬರುತ್ತೆ, ಈ ಜಾಗ ತುಂಬಾ ಪ್ರಶಾಂತವಾಗಿದೆ, ಈ ಜಾಗದಲ್ಲೇ ಪ್ರತಿಷ್ಠೆ ಮಾಡು ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ಇಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿದ ಐತಿಹ್ಯ ಇರುವಂತದ್ದು. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಈ ಜಾಗದಲ್ಲಿ ರಾಮದೇವರು ಕೆಲವು ಕಾಲ ಅಂದ್ರೆ ಸುಮಾರು ನಾಲ್ಕರಿಂದ ಐದು ವರ್ಷ ವನವಾಸ ಮಾಡಿದ್ದಾರೆ ಅನ್ನೋದು ಪ್ರತೀತಿ ಇರುವಂತದ್ದು. ಅವರು ವನವಾಸದಲ್ಲಿ ಇದ್ದಂತ ಒಂದು ಸಂದರ್ಭದಲ್ಲಿ ನಿಮಗೆ ದೇವಸ್ಥಾನದ ಮುಂಭಾಗ ಒಂದು ಕೊಳ ಕಾಣುತ್ತೆ, ಕಲ್ಯಾಣಿ. ಅದು ಬಂದು ಧನುಷ್ಕೋಟಿ ತೀರ್ಥ ಅಂತ ಹೇಳಿ. ಅವರು ವನವಾಸದಲ್ಲಿರ್ಬೇಕಾದ್ರೆ ಸೀತಾದೇವಿಗೆ ಎಲ್ಲೆಲ್ಲೂ ನೀರು ಸಿಗದೇ ಇದ್ದಾಗ ರಾಮದೇವರು ಬಾಣ ಬಿಟ್ಟು ನೀರು ಬರ್ಸಿದ್ದಾರೆ ಅಂತ ಹೇಳಿ. ಅದು ಆಳ ಎಷ್ಟಿದೆ ಅಂತ ಇದುವರೆಗೂ ಯಾರೂ ನೋಡಿಲ್ಲ, ತುಂಬಾ ಆಳ ಇದೆ. ಮತ್ತೆ ಎಷ್ಟೇ ವರ್ಷ ಮಳೆ ಬರದಿದ್ರು ನೀರು ಬತ್ತಲ್ಲ, ಅದು ಯಾವಾಗಲೂ ನೀರಿದ್ದೇ ಇರುತ್ತೆ. ಮತ್ತೆ ಇಲ್ಲಿ ಹೊರಗಡೆ ಬಂದು ಉದ್ದುದ್ದ ಬಂಡೆಗಳು ಕಾಣುತ್ತೆ ನಿಂತಿರುವಂತದ್ದು, ಅದು ಬಂದು ಸಪ್ತಋಷಿಗಳು ಅಂತೇಳಿ. ಆ ಏಳು ಜನ ಋಷಿಗಳು ಆ ಕೊಳದಲ್ಲಿ ಸ್ನಾನ ಮಾಡಿ ಆ ಜಾಗದಲ್ಲಿ ನಿಂತು ತಪಸ್ ಮಾಡಿದ್ದಾರೆ. ತಪಸ್ ಮಾಡಿ ಕಲ್ಲಾಗಿತ್ತು ಅನ್ನೋದು ಐತಿಹ್ಯ ಅನ್ನುವಂಥದ್ದು.
ನನ್ನ ಹೆಸರು ಶಂಕರ್ ಮೂರ್ತಿ ಅಂತ. ರಾಮರು ವನವಾಸಕ್ಕೆ ಬಂದಿದ್ದಾಗ ಕೆಲವು ವರ್ಷಗಳ ಕಾಲ ಇಲ್ಲಿದ್ದು ಈ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡದಂತೆ. ಅವರು ಪೂಜಾ ಫಲದಿಂದ ವನವಾಸದಿಂದ ಮುಕ್ತಿ ಹೊಂದಿ ಪಟ್ಟಾಭಿಷಕ್ತರಾದಾಗ ಪಟ್ಟಾಭಿಷೇಕದ ಮೂರ್ತಿನ ಸುಗ್ರೀವ ಮಹಾರಾಜ ತಗೊಂಡು ಹೋಗ್ಬೇಕಾದ್ರೆ ಈ ಕ್ಷೇತ್ರದ ಈ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದಾಗಿಂದ ನನ್ನ ಕಷ್ಟಗಳೆಲ್ಲ ಕಳೆದು ಮತ್ತೆ ನಾನು ಪಟ್ಟಾಭಿಷಕ್ತನಾದೆ. ನನ್ನ ಪಟ್ಟಾಭಿಷೇಕದ ಒಂದು ಮೂರ್ತಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡು ಅಂದ್ಬಿಟ್ಟು ಆಜ್ಞೆ ಮಾಡದಂತೆ. ಆದ್ರಿಂದ ರಾಮನಿಂದ ಪ್ರತಿಷ್ಠಾಪನೆ ಆಗಿರೋ ಲಿಂಗಕ್ಕೆ ರಾಮೇಶ್ವರ ಅಂತ ಹೆಸರು ಬಂತು. ಸುಗ್ರೀವನಿಂದ ಪ್ರತಿಷ್ಠಾಪನೆ ಆಗಿರೋ ಪಕ್ಕದ ರಾಮನ ವಿಗ್ರಹಕ್ಕೆ ಪಟ್ಟಾಭಿರಾಮ ಅಂತ ಹೆಸರು ಬಂತು. ಈ ಕ್ಷೇತ್ರಕ್ಕೆ ಬಂದ ಮೇಲೆ ಎರಡು ದೇವರ ದರ್ಶನ ಮಾಡಿದ್ರೆ ಒಳ್ಳೇದು ಅನ್ನೋದು ಪ್ರತೀತಿ ಇದೆ.
ಸ್ನೇಹಿತರೆ, ಆ ರಾಮದೇವರ ಬೆಟ್ಟಕ್ಕೆ ಸ್ವಲ್ಪ ದೂರ ಮೆಟ್ಲುಗಳಿದೆ, ನಂತರ ಆ ಮೆಟ್ಲುಗಳು ಕಾಣಲ್ಲ. ನನ್ನ ಹಿಂದೆ ನೋಡ್ಬೋದು, ಅಂತ ಏನು ಮೆಟ್ಲುಗಳಿಲ್ಲ. ಸೊ ಹಾಗೆ ಮುಂದೆ ಹತ್ಕೊಂಡು ಹೋಗ್ಬೇಕು. ನಾವೇನು ಪಟ್ಟಾಭಿ ರಾಮಚಂದ್ರನ ದರ್ಶನ ಮಾಡ್ಕೊಬಂದು ಜೊತೆಗೆ ಅಲ್ಲಿ ಶಿವಪಾರ್ವತಿ ಸಹ ಇದ್ದಾರೆ, ಅದನ್ನು ಕೂಡ ರಾಮೇಶ್ವರನ್ ಕೂಡ ದರ್ಶನ ಮಾಡ್ಕೊಂಡ್ಬಂದು ಮುಂದೆ ಹಿಂಗೆ ಹೋಗ್ತಾ ಇದೀವಿ. ಮುಂದೆ ಹೋದ್ರೆ ವ್ಯೂ ಪಾಯಿಂಟ್ ಇದೆ. ಜೊತೆಗೆ ಅಲ್ಲೊಂದು ಒಂದೇ ಬಂಡೆಯಲ್ಲಿ ಅದ್ಭುತವಾದಂಥ ಮೆಟ್ಟಿಲುಗಳಿದೆ. ಅದನ್ನ ಎಲ್ಲರೂ ಅದನ್ನ ಅಲ್ಲಿಗೆ ಹೋಗ್ಬೇಕು, ಯಾಕಂದ್ರೆ ಎಲ್ಲ ತುಂಬಾ ಜನ ಯೂಟ್ಯೂಬಲ್ಲಿ ಅಥವಾ ಕೆಲವು ವಿಡಿಯೋದಲ್ಲೆಲ್ಲ ಫಿಲ್ಮಲ್ಲೆಲ್ಲ ನೋಡಿರ್ಬೋದು. ಇವತ್ತು ನಾವು ಈ ರಾಮದೇವ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಿಂದೆ ಯಾವುದೇ ಬೆಟ್ಟ ಗುಡ್ಡಗಳಲ್ಲಿ ಇಂಥ ದೇವಸ್ಥಾನಗಳನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಜನರು ಒಂದು ಭಯಭಕ್ತಿಯಿಂದ ಹೋಗ್ಬೇಕು. ಮತ್ತೆ ಕೆಲವೊಂದು ದೇವರು ಎಲ್ಲಿರ್ತಾನೆ ಅಂದ್ರೆ ತುಂಬಾ ಎತ್ತರದಲ್ಲಿರ್ತಾನೆ ಅಂತೇಳಿ ಜನ ಅನ್ಕೊಂಡಿರ್ತಾರಲ್ಲ, ಹಾಗಾಗಿ ಎತ್ತರದ ದೇವ್ರ ಕೂರಿಸಿ ದೇವ ದೇವಸ್ಥಾನವನ್ನು ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿರ್ತಾ ಇದ್ರು. ನಮ್ಮ ಜೊತೆ ಹನುಮಂತೆ ಕೊಟ್ಟಿದ್ದಾರೆ. ಆದರೆ ತುಂಬ ಬಿಸಿಲಿದೆ. ನೀವು ನನ್ನ ಹಿಂದೆ ಕಾಣ್ಬೋದು, ಎಲ್ಲ ಮರ ಗಿಡಗಳೆಲ್ಲ ಒಣಗೋಗಿದೆ. ಜನಗಳು ಇಲ್ಲಿ ಎಲ್ಲಿ ನೋಡ್ರು ಪ್ರವಾಸಿಗರು, ಶನಿವಾರ ಭಾನುವಾರ ಜಾಸ್ತಿ ಇರ್ತಾರೆ.
ನಮ್ಮ ಜೊತೆ ಹನುಮಂತೇಗೌಡರು ಇರೋದ್ರಿಂದ ನಮ್ಗೆ ಸ್ವಲ್ಪ ಕೆಲವೊಂದು ವಿಷಯಗಳು ಗೊತ್ತಾಗುತ್ತೆ. ಬನ್ನಿ, ಇನ್ನು ಮುಂದೆ ಮುಂದೆ ಹನುಮಂತೇಗೌಡರು ಏನೇನು ತೋರಿಸ್ತಾರೆ ನೋಡೋಣ.
ಈ ಮಕ್ಳುಗಳಿಗೆಲ್ಲ ಬರೀ ಸಿನಿಮಾ ಮೊಬೈಲು ಕೊಟ್ಟು ಅದನ್ನೇ ತೋರ್ಸೋದಲ್ಲ, ಇಂಥ ಐತಿಹಾಸಿಕ ಸ್ಥಳಗಳನ್ನು ತೋರ್ಸಿದ್ರೆ ತುಂಬ ಒಳ್ಳೇದು. ವೀಕೆಂಡಲ್ಲಿ ಸಿನಿಮಾ ತೋರ್ಸೋದು, ಮೊಬೈಲ್ ಕೊಟ್ಬಿಟ್ಟು ಬಿಟ್ಬಿಡೋದು, ಅದೆಲ್ಲ ತುಂಬ ಕಣ್ಣಿಗೆ ಆರೋಗ್ಯದ ಮೇಲೆ ಹೆಡ್ಡೇಕು, ತಲೆನೋವು ಬರೋದೆಲ್ಲ ಜಾಸ್ತಿ ಆಗುತ್ತೆ. ಇಂಥ ಪ್ರೇಕ್ಷಣೀಯ ಸ್ಥಳಗಳನ್ನ ತೋರಿಸಿದ್ರೆ ತುಂಬ ಅನುಕೂಲ, ಒಂಥರ ಎಕ್ಸಸೈಸ್ ಆದಂಗೆ ಆಗುತ್ತೆ, ಪ್ಲಸ್ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಎಲ್ಲ ತುಂಬ ಒಳ್ಳೇದು ಈ ಥರ.
ಹೌದು, ಯಾಕಂದ್ರೆ ಈಗಿನ ಮಕ್ಕಳು ಮಣ್ಣು ಕಲ್ಲು ನೋಡೇ ಇರ್ಲಿಕ್ಕಿಲ್ಲ.
ಹಾಂ
ಯಾಕಂದ್ರೆ ಎಲ್ಲಾದ್ರೂ ಟೈಲ್ಸು ಸಿಮೆಂಟ್ ನೋಡಿರ್ತಾರೆ ಅಷ್ಟೇ.
ನೋಡೇ ಇಲ್ಲ. ಹಾಂ, ಮರ ಗಿಡಗಳು ಪರಿಚಯ ಆಗುತ್ತೆ. ಹ್ಮ್, ಎಲ್ಲ ತುಂಬ ಒಳ್ಳೇದು.